Lovely. It is truly lovely. <laughs> I am so content. ತುಂಬ ಖುಷಿ ಆಗ್ತದೆ. So I have no words to tell, but ತುಂಬ ಮಾತಾಡಬೇಕು ಸಿನಿಮಾ ಬಗ್ಗೆ. I am feeling quite heavy to talk about the movie. Very proud of you.
Thank you.
<laughs> Seriously, very very proud of you.
Thank you so much.
ಅಂದರೆ ಒಂದು ಮೆಸೇಜ್ ಓರಿಯೆಂಟೆಡ್ ಕಂಟೆಂಟ್ನ ಈ ರೀತಿ ಕಮರ್ಷಿಯಲ್ ರೀತಿಯಲ್ಲಿ ಪ್ರೆಸೆಂಟ್ ಮಾಡೋದಿದೆಯಲ್ಲ, it's very rare. And ಎಲ್ಲ ಒಂದು ಆಸ್ಪೆಕ್ಟಲ್ಲೂ ನಮ್ಮನ್ನು ಗೆಲ್ಲೋದಿದೆ ಅಲ್ವಾ. ನಾನೊಂದು ಆಡಿಯನ್ಸ್ ಆಗಿ ಕೂತು ನೋಡಿದೆ ಇವತ್ತು ಸಿನಿಮಾ. ಎಲ್ಲ ಎಮೋಷನ್ಸ್ಗೂ ಕರ್ಕೊಂಡು ಹೋಗುತ್ತೆ ಸೀರಿಯಸ್ಲಿ. ನಗ್ತಿದ್ದೆ, ಅಳ್ತಿದ್ದೆ, ಜೊತೆಯಲ್ಲೇ ಕೂತಾಗ ಕೈ ಹಿಡ್ಕೊಂಡೆ ಇವತ್ತು. So seriously, it's an experience. ಪ್ರತಿಯೊಬ್ಬರು ಸಿನಿಮಾ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ತುಂಬ ಖುಷಿ ಆಯಿತು ಇವರನ್ನ ಆನ್ ಸ್ಕ್ರೀನ್ ನೋಡೋದಕ್ಕೆ. ಆ ರೀತಿ ಒಂದು ಡಿಫ್ರೆಂಟ್ ಗೆಟಪ್ಸಲ್ಲಿ ಆಗಿರ್ಬೋದು, ಅಷ್ಟು ಸ್ಟೈಲಿಶ್ ಆಗಿ. ಎಲ್ಲ ಮೂವೀಸಲ್ಲೂ ಯೂಶಲಿ ಡಾರ್ಕ್ ಟೋನ್ ಮೇಕಪ್ ಮಾಡಿಬಿಡೋರು, ಅಥವಾ usually the person he is ಯಾವ ರೀತಿ ಇರ್ತಾ ಇದ್ರು ಆ ರೀತಿ ಕಾಣಿಸ್ತಾ ಇರಲಿಲ್ಲ. I know his struggles ಅಥವಾ his journey I have seen ಅಲ್ವಾ. What he is capable of ಅನ್ನೋದು ನಮಗೆ ಗೊತ್ತಿತ್ತು. ಆ್ಯಂಡ್ ಇವತ್ತು ಅದನ್ನು ಸ್ಕ್ರೀನ್ ಮೇಲೆ ನೋಡುವಾಗ I feel so happy because ಇಷ್ಟು ದಿನ ಒಂದು mass action hero, action actor ಅಂತ ನೋಡ್ತಿದ್ರು, ಅಥವಾ ಕೆಲವರು ವಿಲನ್ ಅಂತಾನೆ ಸೀಮಿತಗೊಳಿಸ್ಬಿಟ್ಟಿದ್ರು. He is much more than that. He's an amazing, brilliant actor. ಈ ಸಿನಿಮಾ ಎಲ್ಲ ಅದನ್ನು ತೋರಿಸ್ತಿದೆ, ಎಲ್ಲದನ್ನು ಒಂದು ಪ್ಲಾಟರ್ ಥರ. It has everything. Like ಆ ಕತೆಗೆ ಏನು ಬೇಕು, ಒಂದು ಪ್ರೀತಿನ ವ್ಯಕ್ತಪಡಿಸೋದಕ್ಕೆ ಲವಬಲ್ ಆಗಿ ಹೆಂಗೆ ಕಾಣಿಸ್ಕೋಬೇಕು ಅದಾಗಿರ್ಬೋದು, ಅಥವಾ ಒಂದು ಆ ಕಮರ್ಷಿಯಲಿಟಿ ಆಗಿರ್ಬೋದು, ಅಥವಾ ಒಂದು ಫ್ಯಾಮ್ಲಿ, ಹೆಂಡತಿ, ಮಗು, ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಅಂತಂದರೆ very very proud of him. And equally ಇಡೀ ತಂಡ, ದತ್ತಣ್ಣವರಾಗಿರ್ಬೋದು, ಮತ್ತು ಸ್ಟೆಫಿ ಪಟೇಲ್, ನಾರ್ತ್ ಇಂಡಿಯನ್ ಹುಡುಗಿ, ಬಟ್ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ತುಂಬ ಕನೆಕ್ಟ್ ಆಗುತ್ತೆ ಪ್ರತಿಯೊಂದು ಕ್ಯಾರೆಕ್ಟರು. ವಂಶಿ, ಯಾ ಪುಟಾಣಿ ಎಷ್ಟು ಮುದ್ದಾಗಿ ಕಾಣ್ತದೆ, ಎಷ್ಟು ಮುದ್ದಾಗಿ ಆ್ಯಕ್ಟ್ ಮಾಡಿದೆ ಅದು. ದತ್ತಣ್ಣ ಅಂದರೆ ಅದೇನೆ ಆಗಲೇ ನಾವು ಅನ್ಕೋತಿದ್ವಿ, ಮಕ್ಕಳಿಂದ ವಯಸ್ಸಾಗಿರೋರ್ವರೆಗೂ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಇದು. ಆ್ಯಂಡ್ ಸಾಧು ಸರ್ ಕಾಮಿಡಿ ಆಗಿರ್ಬೋದು, ಮತ್ತು ಅನೂಪ್ ಸೀಳಿನ್ ಅವರ ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದು ಅಂಡ್ ಡೈಲಾಗ್ಸ್ ಎಷ್ಟೊಂದು ಕಡೆ ನನಗೆ ಗೂಸ್ ಬಂಪ್ಸ್ ಬಂತು, ಒಂದೊಂದು ಕಡೆ ಅಳು ಬಂತು. ವಾವ್, what is this ಅಂತ ಅಂದ್ಕೊಂಡೆ. So it is truly a journey. ನನ್ನ ಬಿಟ್ಟರೆ ಹಿಂಗೆ ಹೇಳ್ತಾ ಹೋಗ್ತಾನೆ ಇರ್ತೀನಿ ನಾನು. So I am very proud of this team. Seriously, I am very very proud of this team. Chetan Keshav, ನೀವು ತುಂಬ ಯಂಗ್ ಆ್ಯಂಡ್ ಇದು ನಿಮ್ಮ first direction. You have done an amazing job, brilliant job. You have a great way to go, great way. All the best. And production ಕೂಡ ಅಷ್ಟೇ, ಇಷ್ಟು ಒಳ್ಳೆ ಕಥೆನ ಆಯ್ಕೆ ಮಾಡಿಕೊಂಡು ಅದಕ್ಕೆ ಆ್ಯಪ್ಟ್ ಆಗಿರುವಂಥ ಆರ್ಟಿಸ್ಟ್ಗಳು ಅಥವಾ ಟೆಕ್ನಿಷಿಯನ್ಸ್ನ ಚೂಸ್ ಮಾಡಿಕೊಂಡು ಇಂಥ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಆ್ಯಂಡ್ ಇಂಥ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದೀರಾ. ಗ್ರೇಟ್. ನಿಮ್ಮ ಸಂಸ್ಥೆ ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಇಷ್ಟು ಒಳ್ಳೆ ಒಳ್ಳೆ ಅದ್ಭುತವಾದ ಸಿನಿಮಾಗಳನ್ನ ಮಾಡಬೇಕು. ಆಲ್ the best ಎಲ್ರಿಗೂ, ಆಲ್ the best.
ಹಿಂದೆ ನೀವು ನೋಡಿದಂಥ ಒಂದು ವಸಿಷ್ಠಗೂ ಲವ್ಲಿಲಿರುವಂಥ ವಸಿಷ್ಠಗೂ ಕಂಡಂಥ ವ್ಯತ್ಯಾಸ ಏನು ಈ ಸಿನಿಮಾದಲ್ಲಿ?
ಹಾ, ಒಂದು ಕಂಪ್ಲೀಟ್ ಆಗಿ ಅವರನ್ನ ಬಳಸ್ಕೊಂಡಿದ್ದಾರೆ ಈ ಸಿನಿಮಾ ಅಲ್ಲಿ. ಅಂದ್ರೆ he can sing, cinema ಅಲ್ಲಿ ಹಾಡು ಹಾಡಿದ್ದಾರೆ, and he can act, he can emote any emotion. ಏನೇ ಆಗಿರ್ಬೋದು, ಕೋಪನ, ಪ್ರೀತಿನ ಅಥವಾ ದುಃಖನ ಏನಾದರೂ ಆಗಿರ್ಬೋದು, ಪ್ರತಿಯೊಂದು ಎಮೋಷನ್ ಎಮೋಟ್ ಮಾಡುವಂಥ ಆಕ್ಟರ್ಸ್ ತುಂಬಾ ಕಡಿಮೆ ನಮ್ಮ ಇಂಡಸ್ಟ್ರಿಯಲ್ಲಿ. ಸೊ ಆ ಎಷ್ಟು ಎಮೋಷನ್ಸು ಈ ಸಿನಿಮಾಲಿ ಕ್ಯಾಪ್ಚರ್ ಆಗಿದೆ. ಫೈಟ್ಸ್ ಎಷ್ಟು ಸ್ಟೈಲಿಶ್ ಆಗಿದೆ ಗೊತ್ತಾ? ನನಗೆ ತುಂಬಾನೇ ತುಂಬ ಖುಷಿ ಆಯಿತು ಆ್ಯಂಡ್ ಭಯಾನೂ ಆಗುತ್ತೆ. ಫ್ಯಾನ್ ಹುಡುಗಿರೇ ಆಲ್ರೆಡಿ ಫಾಲೋಯಿಂಗ್ ಜಾಸ್ತಿ ಇದೆ, ಇನ್ನು ಹುಡುಗಿರು ಇನ್ನೂ ಜಾಸ್ತಿ ಕೈ ಹಿಡ್ಕೊಂಡು ಮುತ್ಕೊಡೋದೇನು, ಹಗ್ ಮಾಡೋದೇನು, ಇವೆಲ್ಲ ಜಾಸ್ತಿ ಆಗುತ್ತೆ ಇನ್ನು. ಅದ್ರ ಬಗ್ಗೆ ಒಂದು ಸ್ವಲ್ಪ ಟೆನ್ಷನ್ ಇದೆ. So it's a complete package. Vasishtha ಅವ್ರನ್ನ ಎಲ್ಲ ಸಿನಿಮಾಲೂ ಒಂದ್ ಕಡೆ ಹಾಡು ಹಾಡಿಸ್ತಿದ್ರು, ಒಂದ್ ಕಡೆ ಫೈಟ್ ಮಾಡಿಸ್ತಿದ್ರು, ಒಂದ್ ಕಡೆ ಪ್ರೀತಿ ಮಾಡಿಸ್ತಿದ್ರು, ಎಲ್ಲಾನು ಒಂದೇ ಸಿನಿಮಾ ಅಲ್ಲಿದೆ. ಅಂದ್ರೆ ಅವರು what is he capable of ಅನ್ನೋದು ಕಂಪ್ಲೀಟ್ ಆಗಿ ಸಿನಿಮಾ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. Very happy, very very happy.
ಏನು ಹೇಳ್ತೀರಾ ಸರ್ ನೀವು? ಒಂದು ಫಸ್ಟ್ ಟೈಮ್ ಹೇಳ್ಬೇಕು, ಮೇಡಮ್ ಜೊತೆ ಫಸ್ಟ್ ವ್ಯೂವರ್ ನಮ್ಮ ನಿಮ್ಮ ಕೆರಿಯರ್ನ ಮೊದಲ ವ್ಯೂವರ್.
ನಮ್ಮ ಸಿನಿಮಾದ ಮೊದಲ ವ್ಯೂವರ್. ತುಂಬಾ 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 ನಾನು ಕಾಯ್ತಾ ಇದ್ದೆ ಈ ಒಂದು ಗಳಿಗೆಗೆ. ಇಲ್ಲಿ ನಮ್ಮ ಡೈರೆಕ್ಟರ್ ಇದ್ರೆ ಅವನು ತುಂಬಾ ಖುಷಿ ಪಟ್ಟರು. ಅವನು ಅಂದ್ರೆ ಸಿನಿಮಾ ರಿಲೀಸ್ ಮುಂಚೆ ಅದಕ್ಕೆ ಫಸ್ಟ್ ಸಿನಿಮಾ ಅಂದ್ರೆ ಫಸ್ಟ್ ಫೈನಲ್ ಕಾಪಿ ಬಂದ ತಕ್ಷಣ ತೋರಿಸ್ಬೇಕು ಅಂತ ಕಾಯ್ತಿದ್ದ. ಅವನು ಚೆನ್ನೈಯಲ್ಲಿದ್ದಾನೆ. ಬಂದ ತಕ್ಷಣ ರಿವ್ಯೂ ತಗೊಂಡೇ ತಗೋತಾನೆ. ನಾವಿಬ್ರು ಈ ಒಂದು ಗಳಿಗೆಗೆ ಎದುರು ನೋಡ್ತಾ ಇದ್ವಿ. ಅಂದ್ರೆ ನನ್ನ ಹೆಂಡತಿನಕ್ಕಿಂತ ಮುಂಚಿಂದ ನನಗೆ ನನ್ನ ಇಷ್ಟದ ನಟಿ, ಅಲ್ಲಿಂದ ಆಕೆಯ ಟ್ಯಾಲೆಂಟು, ಆಕೆಯ ಕೆಲಸದ ಮೇಲೆ ಗೌರವದಿಂದ ಹಾಗೆ ನೋಡ್ಕೊಂಡು ನಡ್ಕೊಂಡ್ ಬಂದಿರೋದು. ಅಂಡ್ ಇವತ್ತಿಗೆ ಹೆಂಡತಿ ಆದಾಗ ನನಗಿನ್ನೂ ಒಂದು ಸ್ವಲ್ಪ ನನಗೆ ಟೆನ್ಷನ್ ಜಾಸ್ತಿ ಇದೆ. ಕ್ರಿಟಿಕ್ ಆಗ್ಬಿಡ್ತಾರೆ, ಹೆಂಗಿದೆ ಹೆಂಗಿದೆ ಅಂತ ನಮಗೆ ಗೈಡ್ ಮಾಡೋದು ಅಥವಾ ಏನಾದ್ರು ಆದ್ರೆ ಅಥವಾ ಕರೆಕ್ಷನ್ ಹೇಳಂಗಾಗ್ಬಿಟ್ಟು ಹೆಂಗಪ್ಪ ಅನ್ನೋ ಒಂದು ಟೆನ್ಷನ್ ಇತ್ತು. ಇಷ್ಟೊತ್ತು ಆಡಿದ ಮಾತು ಕೇಳಿದ್ರಿ. ಸೊ ಇದು ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. And I am very emotional. She is telling so much about a movie ಅಂದ್ರೆ ಅದು that something. ಅದು ಸಾಮಾನ್ಯವಾಗಿ ಇಷ್ಟು ಮಾತಾಡಲ್ಲ ಸಿನಿಮಾಗಳ ಬಗ್ಗೆ. ಅಂಡ್
ಅದೊಂದು ರೆಗ್ಯುಲರ್ ಫಾರ್ಮ್ಯಾಟ್ ಇರುತ್ತೆ, ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಆ ಫಾರ್ಮ್ಯಾಟ್ಗೂ ಇಳಿದ್ ಬಿಡ್ತೀವಿ ನಾವು ಯೂಶಲಿ. ಬಟ್ ನನ್ನ ಮುಖದಲ್ಲಿ ಗೊತ್ತಾಗ್ಬಿಡುತ್ತೆ ನಾನು ಸುಳ್ಳು ಹೇಳ್ತಾ ಇದ್ದೀನ, ನಿಜ ಹೇಳ್ತಾ ಇದ್ದೀನ ಅಂತ. I am overwhelmed.
So it's is very emotional moment ನನಗೆ ತುಂಬ. ಅದೇ ನಾನು speechless actually. Thank you, thank you for the review, madam.
Thank you for such a great movie.
ಇದನ್ನ ನಮ್ಮ ಜನ ನೋಡಬೇಕು, ಅವರ ಅಭಿಪ್ರಾಯ ನಾನು ಕೇಳಬೇಕು ಅಂತ ಇನ್ನು ಕಾತರತೆ ಹಾಗೆ ಇದೆ, ಕಾಯ್ತಾ ಇದೆ.
Okay.
Thank you.